ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದ್ದಕ್ಕಿದ್ದಂತೆ ಹೊಸ ಪಕ್ಷ ಇಲ್ಲ ಅನ್ನುವ ನಿರ್ಧಾರ ಪ್ರಕಟಿಸಿದ Yatnal. ಅಷ್ಟೇ ಅಲ್ಲ, bjp ವೋಟ್ಸನ್ನು, ಹಿಂದೂ ವೋಟ್ಸನ್ನು ಸ್ಪ್ಲಿಟ್ ಮಾಡಲ್ಲ, ಕಾಂಗ್ರೆಸ್ನಿಂದಲೇ ಆಫರ್ ಇತ್ತು ಅನ್ನೋದನ್ನು ಕೂಡ ಹೇಳ್ತಾ ಹಲವಾರು ಲೆಕ್ಕಾಚಾರಗಳಿಗೆ ಈಗ ದಾರಿ ಮಾಡಿಕೊಟ್ಟಿದ್ದಾರೆ. Yatnal ಗೆ BJPಯಿಂದ ಮತ್ತೆ ಆಫರ್ ಬರ್ತಿದೆ ಅನ್ನೋ ಸುದ್ದಿಗೂ Yatnal ಆಡ್ತಿರೋ ಮಾತಿಗೂ ಈಗ ಕುತೂಹಲಕಾರಿಯಾಗಿದ್ರೆ, ಮತ್ತೊಂದು ಕಡೆ JCB ಮೂಲಕ Yatnal ಗೆ welcome. ಏನಾಗ್ತಾ ಇದೆ ಹಾಗಾದ್ರೆ? Yatnal ಈ ರೀತಿಯ ಶಕ್ತಿ ಪ್ರದರ್ಶನಕ್ಕೆ ಕಾರಣ ಏನು? ಹಾಗೆ ಹೈಕೋರ್ಟ್ ಇಂದ ಸದ್ಯಕ್ಕಂತೂ ರಿಲೀಫ್ ಸಿಕ್ಕಿದೆ ಪ್ರಮುಖವಾದ ಕೇಸ್ ಒಂದರಲ್ಲಿ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Yatnal ಗೀಗ ಹೋದಲ್ಲಿ ಬಂದಲ್ಲಿ ಜನ ಭರ್ಜರಿಯಾಗಿ ಸಪೋರ್ಟ್ ತೋರಿಸ್ತಾ ಇದ್ದಾರೆ. ಹಾಗೆ ಜನಬಲದ ಮೂಲಕವೇ ಹೈಕಮಾಂಡ್ಗೆ ಸಂದೇಶ ರವಾನಿಸ್ತಾ ಇದ್ದೀನಿ, ಡೆಲ್ಲಿಗೆ ತಲುಪಿದೆ ರಿಪೋರ್ಟ್ ಅಂತ ಅವರು ಕೂಡ ಗುಡುಕ್ತಿದ್ದಾರೆ. BJPಗೆ ವಾಪಸ್ಸಾಗಿ ನಾನೇ ಟಿಕೆಟ್ ಕೊಡ್ತೀನಿ ಅನ್ನೋ ಮಾತುಗಳನ್ನು ಆಡೋ ಮೂಲಕ ಸಹಜವಾಗಿ ಅವ್ರ ಸ್ಟೈಲಲ್ಲಿ ಅಬ್ಬರಿಸ್ತಾ ಇದ್ದಾರೆ. ಈ ಹೊತ್ತಲ್ಲಿ ಕುತೂಹಲಕ್ಕೆ ಕಾರಣ ಆಗಿರೋದೇನಪ್ಪಾ ಅಂದ್ರೆ, ಇಷ್ಟು ದಿನ ಹಿಂದೂ ಪಕ್ಷ ಕಟ್ತೀನಿ, JCB ಪಕ್ಷ ಕಟ್ತೀನಿ, ಪ್ರತಾಪ್ ಸಿಂಹ ನಾನು ಸೇರ್ಕೊಂಡು ಪಕ್ಷ ಕಟ್ತೀವಿ ಅನ್ನೋ ತನಕ ಮೊನ್ನೆ ಅಷ್ಟೇ ಅನೌನ್ಸ್ ಮಾಡಿದ್ದೆ Yatnal ಅವರು. ಈಗ ಆಡ್ತಿರೋ ಮಾತುಗಳು, ನಾನು ಪಕ್ಷ ಕಟ್ಟೋದಿಲ್ಲ, BJPಯ ಹಿಂದೂ ವೋಟ್ ಬ್ಯಾಂಕ್ ಅನ್ನ ಒಡೆಯೋದೂ ಇಲ್ಲ, ಅಂಥ ಟೈಮ್ ಬಂದಾಗ ನೋಡ್ಕೊಳ್ಳೋಣ, ಆದ್ರೆ ಅಂಥ ಕೆಲಸ ನಾನು ಮಾಡಲ್ಲ, ಅಸಲಿಗೆ ಹಿಂದೂಗಳ ರಕ್ಷಣೆಗೆ ಏನು ಬೇಕೋ ಆ ನಿಟ್ಟಿನಲ್ಲಿ ಈಶ್ವರಪ್ಪನವ್ರು ಇರಬಹುದು, ಬೇರೆ ಬೇರೆ ನಾಯಕರೆಲ್ಲರೂ ನಾವು ಚರ್ಚೆ ಮಾಡ್ತಿದ್ದೀವಿ, ಪಕ್ಷದ ವೋಟ್ ಅಂತೂ ಒಡೆಯಲ್ಲ ಅನ್ನೋ ತೀರ್ಮಾನ ಪ್ರಕಟಿಸಿದ್ದಾರೆ. ಒಂದ್ ಕಡೆ ಕೊಪ್ಪಳದಲ್ಲಿ BJPಯ ಪ್ರಮುಖ ನಾಯಕರು, ಜಿಲ್ಲೆಯ ಪ್ರಮುಖ ನಾಯಕರು, ಮಾಜಿ ಶಾಸಕರು, ಸಂಸದರು ಅವರ ಜೊತೆಗೆ ಸ್ಟೇಜ್ ಶೇರ್ ಮಾಡಿರೋದು bjp ನಾಯಕರು, ನಗರಸಭೆ ಮೆಂಬರ್ಸ್ ಇಂದ ಹಿಡಿದು bjp ಅವರಿಂದ welcome ಆಗಿರೋದು. ಮತ್ತೊಂದು ಕಡೆ ಡೆಲ್ಲಿಯಿಂದ Yatnal ವಾಪಸ್ ಕರೆಸ್ಕೊಳ್ಳುವಂತಹ ಸೂಚನೆ, ಪ್ರಹ್ಲಾದ್ ಜೋಶಿ ಮತ್ತು ಸಂತೋಷ್ ಅವರು ಮೀಟಿಂಗ್ ಮಾಡಲಿದ್ದಾರೆ ಇದೇ ತಿಂಗಳ ಕೊನೆಯಲ್ಲಿ ಅನ್ನೋದು ಎಲ್ಲ ಗೊತ್ತಾಗ್ತಿದೆ. ಈ ಹೊತ್ತಲ್ಲಿ Yatnal ಅಬ್ಬರ.
ನೋಡಿ, ಯಾವುದು ಅನಿಶ್ಚಿತ, ಮುಂದೆ ಏನೇನು ಆಗ್ತದೆ ಇನ್ನೂ ಸಮಯ ಇದೆ. ನಮ್ಮದೆಲ್ಲರೂ ನಾವೆಲ್ಲ ಹಿಂದೂಗಳು ಒಕ್ಕಟ್ಟಾಗಬೇಕು, ಹಿಂದೂಗಳ ಓಟಿನಲ್ಲಿ ವಿಭಜನೆ ಆಗಬಾರ್ದು ಮತ್ತು ರಾಜ್ಯದಲ್ಲಿ ಒಂದೇ ಕುಟುಂಬದ ರಾಜಕೀಯ ವ್ಯವಸ್ಥೆಯಿಂದ ತೆಗೆದು ಹೋಗ್ಬೇಕು ಅನ್ನುವಂಥದ್ದು ಹೋರಾಟ ಬಿಟ್ಟರೆ ನಮ್ಮ ಹೋರಾಟದಲ್ಲಿ ನಾವೇ ಆಗಬೇಕು, ಸ್ವಾರ್ಥ ಯಾವುದೂ ಇಲ್ಲ. ಅಥವಾ ನಾನು ಮೊನ್ನೆ ವಿಧಾನಸಭೆಯಲ್ಲಿ ಹೇಳಿದ್ದೇನೆ ಸಿದ್ದರಾಮಯ್ಯನವ್ರಿಗೆ. ಸಿದ್ದರಾಮಯ್ಯನವ್ರು ಹೇಳಿದ್ರು, ನೀವು ಒಂದು ಪಕ್ಷ ಕಟ್ಟಿದ್ರೆ ನಮ್ಗೆ ಅನುಕೂಲ ಆಗ್ತದೆ ಅಂತ ಹೇಳಿ. ನಾನು ಸಿದ್ದರಾಮಯ್ಯನವ್ರಿಗೆ ಉತ್ತರ ಕೊಟ್ಟಿದ್ದೇನೆ, ನಾವು ಹಿಂದೂಗಳ ಮತ ವಿಭಜನೆಯನ್ನೇ ಮಾಡುವಂಥ ಕೆಟ್ಟ ಕೆಲಸಕ್ಕೆ ಹೋಗುವುದಿಲ್ಲ. ನಾವೆಲ್ಲ ಹಿಂದೂಗಳು ಒಂದಾದಾಗ ಮಾತ್ರ ನಿಮ್ಮ ಸರ್ಕಾರ ಈ ರಾಜ್ಯದಿಂದ ಕಿತ್ತೊಗಿಬೇಕಾಗಿದೆ ಅನ್ನುವಂಥ ಮಾತು ಅವ್ರಿಗೆ ಹೇಳಿದ್ದೇನೆ. ಆ ರೀತಿಯೇ ನಾವು ಆಗಲಿ ಈಶ್ವರಪ್ಪನವರಾಗಲಿ ಚಿಂತನೆ ಮಾಡ್ತಾಯಿದ್ದೀವಿ.
ಏನೂ ಆಗದೇ ಇದ್ದಾಗ ಅವಾಗ ನೋಡೋಣ ಏನಾಗ್ತದೆ.
ಸರ್, ಈಗ ಹಿಂದೂ ಪರ ಕಾರ್ಯಕರ್ತರ ವಿರುದ್ಧ FIR ದಾಖಲಾದ್ರೂ ಸಹ ಅವರ ಪರವಾಗಿ bjp ನಾಯಕರು ನಿಲ್ತಾ ಇಲ್ಲ ಅನ್ನೋ ಒಂದು ನೋವು ಕಾರ್ಯಕರ್ತರಲ್ಲಿ ಇರುವಂತದ್ದು.
ಸರ್, Modi ಅವರ ಇದು ಭಾಳ ದಿವಸದಿಂದ ಹೀಗೆ ಇದೆ, ಇವತ್ತಿಂದ ಅಲ್ಲ, ಎಂದೂ ನಿಂತಲ್ಲ. ಈಗ ಮ್ಯಾಗ ನನ್ನ ಮೇಲೂ 71, 72ನೇ ಪ್ರಕರಣ ಇವತ್ತು ನನ್ನ ಮೇಲೂ ಮಾಡಿದ್ದಾರೆ.
ದಾವಣಗೆರೆಯಲ್ಲಂತೂ ಅವ್ರಿಗೆ ಭರ್ಜರಿ welcome. ಮದ್ದೂರಿನ ಸ್ವಾಗತದ ವಿಷಯವನ್ನ ಅಲ್ಲೂ ಶೇರ್ ಮಾಡಿದ್ದಾರೆ, ಅಲ್ಲೂ ಕೂಡ ಒಳ್ಳೆ welcome ಆಗಿದೆ. JCB ತಂದು Yatnal ಅವ್ರಿಗೆ welcome ಮಾಡುವಂತ ಪದ್ಧತಿ ಬೇರೆ ಶುರುವಾಗಿದೆ. ಅವರು ಬುಲ್ಡೋಸರ್ ಬಾಬಾ ಅಂತ ಏನು UP CM Yogi adityanath ಅವರ ಎಕ್ಸಾಂಪಲ್ ತಗೊಂಡು ತಾನು ಕರ್ನಾಟಕಕ್ಕೆ ಹಂಗೆ ಆಗ್ತೀನಿ ಅಂತ ಹೇಳ್ಕೊಳ್ತಾ ಇದ್ದಾರಲ್ಲ. ಹಿಂದೂಗಳ ರಕ್ಷಣೆಗಾಗಿ ನಾವೆಲ್ಲ ಒಗ್ಗೂಡ್ಲೇಬೇಕು, ಅದಕ್ಕೆ ಕರ್ನಾಟಕಕ್ಕೂ ಒಬ್ಬ ಬುಲ್ಡೋಸರ್ ಬಾಬಾ ಬೇಕೇ ಬೇಕು ಅಂತ ಹೇಳ್ತಿದ್ದಾರಲ್ವಾ, ಅದೇ ರೀತಿಯಲ್ಲಿ ಅವ್ರಿಗೂ JCB ಮೂಲಕ welcome, JCB gift ಇದೆಲ್ಲ ಶುರುವಾಗಿದೆ. ಅವ್ರಿಗೆ ಹೋದಲ್ಲಿ ಬಂದಲ್ಲಿ JCB gift ಕೊಡುತ್ತಾರಲ್ಲ, ಅದೇ ರೀತಿಯಲ್ಲಿ Yatnal ಅಭಿಮಾನಿಗಳು ಕೂಡ ಈಗ ಮುಗಿಬಿದ್ದಿರೋದು. ಮತ್ತೆ Yatnal ಘೋಷಣೆ ಮಾಡಿರೋದೇನಪ್ಪಾ ಅಂತ ಕೇಳಿದ್ರೆ, ಮುಂದೆ ನನಗೂ ಒಂದು ಒಳ್ಳೆ ಸಮಯ ಬರುತ್ತೆ, ಅಧಿಕಾರ ಸಿಕ್ಕಾಗ ಬೆಂಗಳೂರು ತನಕ ಇದೇ JCBಯಲ್ಲಿ ಮೆರವಣಿಗೆ ಬರ್ತೀನಿ ಮತ್ತು ಈಗ ಸಮುದಾಯವನ್ನ, ಹಿಂದೂ ಸಮುದಾಯವನ್ನ ಒಡೆದು ಮುಸಲ್ಮಾನರ ತುಷ್ಟೀಕರಣ ಮಾಡ್ತಿರೋರ ಸರ್ಕಾರವನ್ನ ಇದೇ ಧೋರಣೆ ಶೇಕ್ ಮಾಡುತ್ತೆ. DJ ಏನಾದ್ರೂ ಮುಂದಿನ ಸಲ ಗಣೇಶ ಹಬ್ಬಕ್ಕೆ, ಹಿಂದೂಗಳ ಹಬ್ಬಕ್ಕೆ ಟಚ್ ಮಾಡೋಕ್ ಬಂದ್ರೆ ಅವತ್ತೇ ಸಿದ್ದರಾಮಯ್ಯನವ್ರ ಸರ್ಕಾರನೇ ಶೇಕ್ ಆಗುತ್ತೆ ಅನ್ನುವಂಥ ಚಾಲೆಂಜ್ ಅನ್ನು ಹಾಕಿದ್ದಾರೆ. ಸೊ ಕಾಂಗ್ರೆಸ್ನವರಿಂದಾನೇ ಹೊಸ ಪಕ್ಷ ಕಟ್ಟಿ ಅನ್ನೋ ಆಫರು ಇತ್ತಂತೆ Yatnal ಅವ್ರಿಗೆ, ಯಾಕಂದ್ರೆ ಕಾಂಗ್ರೆಸ್ಗೆ ಅನುಕೂಲ ಆಗುತ್ತೆ, ವೋಟ್ ಬ್ಯಾಂಕ್ ಡಿವೈಡ್ ಆಗುತ್ತೆ ಅಂತ. ನಾನು ಡೈರೆಕ್ಟ್ ಆಗಿ ಇಲ್ಲ ಅಂತ ಕನಸು ಕಾಣಬೇಡಿ ಅಂತ ತಿರುಗಿಸ್ಕೊಟ್ಟಿದ್ದೀನಿ, ಅಂಥ ಕೆಲಸ ಮಾತ್ರ ನಾನು ಮಾಡಲ್ಲ ಅನ್ನುವ ಮೂಲಕ ಬಿಜೆಪಿಗೆ ಹಿಂದಿರುಗುವಂಥ ಸ್ಪಷ್ಟ ಸುಳಿವು ಕೊಟ್ರ Yatnal ಅವರು. ಇನ್ನು Yatnal ಅವ್ರಿಗೆ ಹೈಕೋರ್ಟ್ ಅಲ್ಲಿ ಸದ್ಯಕ್ಕಂತೂ ರಿಲೀಫ್ ಸಿಕ್ಕಿದೆ. ದಲಿತ ಮಹಿಳೆಯ ಬಗ್ಗೆ ಅವರು ಏನು ಮಾತಾಡಿದ್ದಾರೆ ಅನ್ನೋದು ಒಂದು ಕಾಂಟ್ರವರ್ಸಿ ಆಗಿ ಈಗ ಕೇಸ್ ಎಲ್ಲ ಆಗಿತ್ತಲ್ವ, FIR ಹಾಕಿದ್ರು. ಅಟ್ರೋಸಿಟಿ ಕೇಸ್ ಅಂತ ತುಂಬಾ ಸೀರಿಯಸ್ ಆಗುತ್ತೆ, ತಕ್ಷಣ ಅವರು ಕೋರ್ಟ್ ಮೊರೆ ಹೋಗ್ತಾರೆ. ಇನ್ನು ಆ ವಿಡಿಯೋ ಸತ್ಯಾಸತ್ಯತೆ ಏನು ಅಂತ ಪೊಲೀಸರು ತನಿಖೆ ಮಾಡ್ತಾರೆ. ಅಂದ್ರೆ ಅದು ಕಂಪ್ಲೀಟ್ಲಿ ಎಡಿಟೆಡ್ ಅಥವಾ ಅದರ ಮುಂದುವರೆದ ಭಾಗವಾಗಿ ಬೇರೆ ಮಾತುಗಳನ್ನ ಆಡಿದ್ರ, ಎಲ್ಲಿಂದೋ ಎಲ್ಲಿಗೆ ಜಾಯಿಂಟ್ ಮಾಡ್ಲಾಗಿದ್ಯಾ, ಅದಷ್ಟೇ ಪೋರ್ಷನ್ ಹರಿಬಿಡ್ಲಾಗಿದ್ಯಾ, ಏನು ಎತ್ತ ಅನ್ನೋದ್ರ ಬಗ್ಗೆ ಈಗ ತನಿಖೆ ನಡೆಯುತ್ತೆ. ತನಿಖೆಗೆ ಅವ್ರು ಸಹಕರಿಸಬೇಕು, ಬಟ್ ಬಲವಂತವಾಗಿ ಅವ್ರನ್ನ ಬಂಧಿಸುವಂತ ಕೆಲಸ ಮಾಡಬಾರ್ದು ಅಂತ ಹೈಕೋರ್ಟ್ ಸದ್ಯಕ್ಕೆ ರಿಲೀಫ್ ಅನ್ನ ಕೊಟ್ಟಿದೆ. ಆ ವಿಡಿಯೋ ತಪ್ಪಾಗಿ ಆ ರೀತಿಯಲ್ಲಿ ಹರಿಬಿಟ್ಟವರು ಮತ್ತು ತನ್ನ ವಿರುದ್ಧ ಸುಳ್ಳು ಕಂಪ್ಲೇಂಟ್ ಕೊಟ್ಟಿರೋರ ವಿರುದ್ಧ ನಾನು ಆಕ್ಷನ್ಗೆ ಮುಂದಾಗ್ತೀನಿ ಅಂತ ಕೂಡ Yatnal ಅವರೀಗ ಹೇಳಿರೋದು.
ಇದಕ್ಕೆಲ್ಲ ಕಾರಣ ಸನಾತನ ಹಿಂದೂ ಧರ್ಮದ ಜಾಗೃತಿ ರಾಜ್ಯದಲ್ಲಿ ಆಗ್ತಾ ಇದೆ.
ಮತ್ತು ಇವತ್ತು siddaramaiah ಸರ್ಕಾರ ಏನು ಮುಸ್ಲಿಂ ತುಷ್ಟೀಕರಣ ಮಾಡ್ತಾ ಇದೆ, ಅತಿಯಾದಂಥ ಮುಸ್ಲಿಮರಿಗೆ ಯೋಜನೆಗಳು, ಇವತ್ತು ರಿಸರ್ವೇಷನ್ ಮಾಡಿದ್ದು, ಕಾಂಟ್ರಾಕ್ಟ್ನಲ್ಲಿ ರಿಸರ್ವೇಷನ್ ಮಾಡಿದ್ದು, ವಿದೇಶಕ್ಕೆ ಹೋಗ್ಲಿಕ್ಕೆ ಹಣ ಕೊಡೋದು, ವಕ್ಫ್ ಆಸ್ತಿಗಳ ರಕ್ಷಣೆಗೆ ಹಣ ಕೊಡೋದು, 1000 ಉರ್ದು ಶಾಲೆಗೆ ಹಣ ಕೊಡೋದು, ಇದೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಸಮಸ್ತ ಹಿಂದೂ ಸಮಾಜ ಇವತ್ತು ಒಂದಾಗ್ತಾ ಇದೆ. ಯಾವುದೇ ಒಬ್ಬ ವ್ಯಕ್ತಿ ಆಧಾರಿತವಾದಂಥ ಒಂದು ಪ್ರತಿಕ್ರಿಯೆ ಅಲ್ಲ, ಇದು ಸಮಸ್ತ ಹಿಂದೂಗಳ ಒಂದು ಏನು ಜಾಗೃತ ಆಗಿರುವಂಥ ಸಂಕೇತ. ಇನ್ಮೇಲೆ ಕರ್ನಾಟಕದಲ್ಲಿ ಯಾವುದೇ ಜಾತಿ ಆಧಾರದ ಮೇಲೆ ರಾಜಕಾರಣ ಅಥವಾ ಸರ್ಕಾರ ಆಗುವುದಿಲ್ಲ. ಬರುವಂಥ ಚುನಾವಣೆ ಕೇವಲ ಹಿಂದುತ್ವದ ಸಲುವಾಗಿ ಚುನಾವಣೆ ಆಗ್ತದೆ. ಯಾಕಂದರೆ ಮದ್ದೂರಿನಲ್ಲಿ ಸುಮಾರು 20,000 ಜನ ಸೇರ್ತಾರೆ ಅಂದರೆ ಇಡೀ ಮಂಡ್ಯ ಜಿಲ್ಲೆಯಿಂದಲೇ ಇವತ್ತು ಕರ್ನಾಟಕದಲ್ಲಿ ಬದಲಾವಣೆ ಪ್ರಾರಂಭ ಆಗಿದೆ. ಆ ಹಿನ್ನೆಲೆಯಲ್ಲಿ ಜನರ ಒಂದು ಆಕ್ರೋಶ ಏನಿದೆ, ಈ ಒಂದು ಗಣಪತಿಯ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಆಕ್ರೋಶವನ್ನು ತೋರಿಸ್ತಾ ಇದ್ದಾರೆ. ಮತ್ತು ನನ್ನ ಮೇಲೂ ಮಾಡಿದ್ದಾರೆ. ಸುಮ್ಮನೆ ನಿನ್ನೆ ದಲಿತರ ಬಗ್ಗೆ ನಾನು ಹಗುರವಾಗಿ ಮಾತಾಡಿನ ಅಂತ ಹೇಳಿ ಯಾವ್ಯಾವ ಚಾನೆಲ್ನಲ್ಲಿ ನನ್ನ ಬಗ್ಗೆ ಅಸಹ್ಯಕರ ಏನು ತೋರಿಸ್ಯಾರಲ್ಲ ಅವರೆಲ್ಲರ ಮೇಲೂ ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ. ಮತ್ತು ಯಾರು ಕಂಪ್ಲೇಂಟ್ ಕೊಟ್ಟಾರಲ್ಲ, ಸುಳ್ಳು ಕಂಪ್ಲೇಂಟು, ಆ ಸುಳ್ಳು ಕಂಪ್ಲೇಂಟ್ ಕೊಟ್ಟವನ ಮೇಲೂ ನಾನು ಕಂಪ್ಲೇಂಟ್ ಮಾಡ್ತೀನಿ. ಮತ್ತು ಅದನ್ನು ಯಾವ ಪೊಲೀಸ್ ಠಾಣೆದವ್ರು ಹಿಡಿದಾರಲ್ಲ ಅವ್ರ ಮ್ಯಾಗೂ ನಾನು ಮುಂದಿನ ದಿವಸ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತೀನಿ.
ಸರ್, ಇವತ್ತು ನಿರುದ್ಯೋಗ ದಿವಸ ಅಂತ ಆಚರಣೆ ಮಾಡ್ತಿದ್ದಾರೆ ಸರ್.
ದಾವಣಗೆರೆಯಲ್ಲಿ ಸರ್ ಮಟ್ಟಿಕಲ್
ಪ್ರಧಾನಿ Modi ಅವರ ಜನ್ಮದಿನ ಇವತ್ತು.
ಯಾರೇ
ಪ್ರಧಾನಿ Modi ಅವರ ಜನ್ಮದಿನ ಇವತ್ತು. ಇವತ್ತು ನಿರುದ್ಯೋಗ ದಿವಸ ಅಂತ ಹೇಳಿ ಆಚರಣೆ ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು.
ಇಲ್ಲ, ಕಾಂಗ್ರೆಸ್ನವರೇ ನಿರುದ್ಯೋಗಿಗಳಾಗ್ಯಾರ, ಅದಕ್ಕೆ ಅವ್ರು ನಿರುದ್ಯೋಗ ದಿನಾಚರಣೆ ಮಾಡ್ತಾರೆ. ಯಾಕಂದ್ರೆ ರಾಹುಲ್ ಗಾಂಧಿಗೇನು ಕೆಲಸ ಇಲ್ಲ, ಪಾಪ ಪ್ರಿಯಾಂಕಾ ಕೆಲಸ ಇಲ್ಲ, ಹಿಂಗಾಗಿ ನಿರುದ್ಯೋಗ ಭಾಳ ಸೂಕ್ತ ಕೆಲಸ ಮಾಡ್ಲಕತ್ತಾರ. Modi ಯವರು ಕಾಂಗ್ರೆಸ್ಗೆ ನಿರುದ್ಯೋಗ ದಿವಸ ಆಚರಣೆ ಮಾಡುವಂಥ ಅವಕಾಶ ಈ ದೇಶದಲ್ಲಿ ಕೊಟ್ಟಾರೆ.
ಸರ್ ದಾವಣಗೆರೆಯಲ್ಲಿ ಮಟ್ಟಿಕಲ್ನಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನ್ನನ್ನ ವಧೆ ಮಾಡುವಂತ ಚಿತ್ರವನ್ನ.
ಸೊ ಆ ವಿಡಿಯೋ ಸತ್ಯಾಸತ್ಯತೆ ಇನ್ನಷ್ಟೇ ತನಿಖೆಯಲ್ಲಿ ಹೊರಗಡೆ ಬರಬೇಕಾಗಿದೆ. Yatnal ಅವರ ವಿರುದ್ಧ ಕೇಸ್ಗಳ ನಂಬರ್ ಜಾಸ್ತಿ ಆಗ್ತಿದ್ದು ನಾನು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಸೆಡ್ಡು ಹೊಡೆದಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.